ಹಾಯ್ ವಿದ್ಯಾರ್ಥಿಗಳೇ, ಈ SLC supplementary ಪೂರಕ ಪರೀಕ್ಷೆ ಒಂದು ಪೂರಕ ಪರೀಕ್ಷೆಯ ಒಂದು ಟೈಮ್ ಟೇಬಲ್ ನೋಡ್ತಾ ಹೋಗೋಣ ಬನ್ನಿ. ಇದು ಪ್ರಸ್ತುತವಾಗಿ ಬಂದಿರುವಂತಹ ಒಂದು ಪೂರಕ ಪರೀಕ್ಷೆಯ ಟೈಮ್ ಟೇಬಲ್ ನೋಡಿ. ಮೇ 26, ಮೇ 26ಕ್ಕೆ ನಿಮ್ಮ ಒಂದು ಪರೀಕ್ಷೆ ಆರಂಭಗೊಳ್ಳುತ್ತೆ. ಮೇ 26ರಂದು ಪರೀಕ್ಷೆ ಆರಂಭಗೊಳ್ಳುತ್ತೆ. ನೋಡಿ, ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲೀಷ್. ಇದು ಮೇ 26ಕ್ಕೆ ನಡೆಯುವಂತಹ ಒಂದು ಪರೀಕ್ಷೆ ಇದು. ನೆಕ್ಸ್ಟ್ ಮೇ 27ಕ್ಕೆ ಯಾವ ಪರೀಕ್ಷೆ ನಡೀತದೆ ಅಂದರೆ ಇಲ್ಲಿ ಮ್ಯಾಥಮೆಟಿಕ್ಸ್ ಪರೀಕ್ಷೆ ನಡೀತದೆ ಮೇ 27ಕ್ಕೆ. ಮೇ 28ಕ್ಕೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಪರೀಕ್ಷೆ ನಡೀತದೆ. ನೆಕ್ಸ್ಟ್ ಮೇ 29ಕ್ಕೆ ಸರಿಯಾದ ಒಂದು ಪರೀಕ್ಷೆ ಯಾವುದಂದರೆ ಸೋಷಿಯಲ್ ಸೈನ್ಸ್, ಅಂದರೆ SS ಪರೀಕ್ಷೆ ನಡೀತದೆ ಮೇ 29ಕ್ಕೆ. ಮೇ 39ಕ್ಕೆ ಸರಿಯಾದ ಒಂದು ಪರೀಕ್ಷೆ third language Hindi, Kannada, English ಮತ್ತು Persian, Arabic, Tulu and Urdu, Sanskrit, Konkani ಇವೆಲ್ಲ ಲ್ಯಾಂಗ್ವೇಜ್ಗಳು ಮೇ 31ಕ್ಕೆ ಪರೀಕ್ಷೆ ನಡೀತದೆ. ಮೇ 31ಕ್ಕೆ ಕೊನೆಯ ಎಕ್ಸಾಮ್ ಸೈನ್ಸ್ ಪರೀಕ್ಷೆ ನಡೀತದೆ. ಇದು supplementary SLC supplementary ಪೂರಕ ಪರೀಕ್ಷೆಯ ಟೈಮ್ ಟೇಬಲ್ ಇದು. ನೆಕ್ಸ್ಟು ಮುಂದೆ ಬಂದ್ಬಿಟ್ಟು ನೆಕ್ಸ್ಟ್ ಸೆಕೆಂಡ್ PUCಯ ಒಂದು ಥರ್ಡ್ ಪೂರಕ ಪರೀಕ್ಷೆಯ ಒಂದು ಟೈಮ್ ಟೇಬಲ್ಲು ಮುಂದೆ ನಾನು ಕೊಡ್ತಾ ಇದ್ದೇನೆ. ಬನ್ನಿ, ಹಾಗಾದರೆ ಈಗಲೇ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕ್ಕೆ. Thank you.